ಆ ಸೆಂಟ್ರಲ್ ಗೌರ್ಮೆಂಟ್ ಏಡೋ ಈಗ ನ್ಯಾಷನಲ್ ಹೈವೇ ಎಲ್ಲ ಮಾಡಿಬಿಡ್ಲಿ ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಎಲ್ಲ ನ್ಯಾಷನಲ್ ಹೈವೇನೇ ಫ್ರೀ ಮಾಡಿಬಿಡ್ಲಿ, ಮಾಡ್ತಾರಾ? ಮಾಡ್ತಾರಂತ? ಮಾಡಲ್ಲ. ಟ್ಯಾಕ್ಸ್ ಜಾಸ್ತಿ ಕೊಡ್ತಾರೆ ಕರ್ನಾಟಕ ರಾಜ್ಯದವರು. ಕರ್ನಾಟಕ ರಾಜ್ಯದಲ್ಲಿ ಯಾರೇ ಎಲ್ಲೇ ಓಡಾಡಿದ್ರೂ ಕರ್ನಾಟಕದಲ್ಲಿ ಇರ್ತಕ್ಕಂಥ ನ್ಯಾಷನಲ್ ಹೈವೇ ಟೋಲ್ಗಳಿಗೆ ಫ್ರೀ ಕೊಡಿ, ಕೊಡ್ತಾರೆ ಕೇಳಿ? ಆಗಲ್ಲ, ಅವೆಲ್ಲ ಆಗೋದಿಲ್ಲ. ಕೆಲವು ವಿಚಾರಗಳಿರ್ತವೆ, ಅದನ್ನು ಆ ರೀತಿ ನಡ್ಕೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆ ಆಗ್ತದೆ.
ಸರ್, ಈ ಗ್ಯಾರಂಟಿ ಯೋಜನೆಗಳೆಲ್ಲ ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಅಷ್ಟೇ.
ನೋಡ್ರಿ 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 ನೋಡ್ರಿ, ಅವರು ಸುಳ್ಳು.
ಬಿಜೆಪಿ ನಾಯಕ.
BJPಯವರು ಇನ್ಮೇಲೆ ಮುಂಚೆ ಮಾಡೋರು ಆ ಕೆಲಸನ, ಭಾಳ ದುರ್ಬುದ್ಧಿ ಅವರಿಗೆಲ್ಲ, ಕೆಟ್ಟ ಬುದ್ಧಿ ಅವರಿಗೆ. ಜನರಿಗೊಂದು ಹುಳ ಬಿಟ್ಬಿಡೋದು, ಇಲ್ಲ ಹಿಂಗೆ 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 ಅಂತೇಳಿ ರೀ. ಅವ್ರಿಗೇನ್ರಿ, ರಾಮನ ಬೀದಿಗೆ ತಂದುಬಿಟ್ಟು ಬೀದಿಗೆ ತಂದು ಮತ ಕೇಳ್ತಕ್ಕಂಥ ವ್ಯವಸ್ಥೆನ, ದೇಶನ ಹೊಡಿತಕ್ಕಂಥ ಅವ್ರು ಯಾರು ಹಿಂದೂಗಳು ಟ್ಯಾಕ್ಸ್ ಕಟ್ಟಿದರೆ ಹಿಂದೂಗಳಿಗೆ ಕೊಡಬೇಕಂತೆ. ನಾನು ಮೊನ್ನೆ ಹೇಳಿದೆ, ನಾನು ಅಸಹ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಇವರು ಮನುಷ್ಯರಾಗಿ ಬದುಕಬೇಕಂತ ಹೇಳಿದರೆ ಫಸ್ಟ್ ಅದನ್ನು ಓದ್ಕೊಂಡು ನಾವು ಇದು ಮಾಡೋಕ್ಕೆ ಹೇಳಿ. ಇವರು ಇಲ್ಲಿ ಕೇಳ್ತಾರೆ ಹಿಂದೂಗಳು ಇದನ್ನು, ಯಾಕೆ ಇಲ್ಲಿ ಮುಸ್ಲಿಮ್ಸ್ ಅವ್ರು ಕೊಟ್ಟಿರಲ್ಲಂತ ಟ್ಯಾಕ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ, ಕ್ರಿಶ್ಚಿಯನ್ಸ್ ಕೊಟ್ಟಿರಲ್ವಾ, ಬಡವ್ರು ಕೊಟ್ಟಿರಲ್ವಾ, ಅವ್ರದ್ದೆಲ್ಲ ಎಲ್ಲೋಯ್ತು? ಯಾರ್ಯಾರು ವಿಭಜನೆ ಮಾಡ್ತಾರಲ್ಲ, ನೋ, not allowed. ಈ ದೇಶದಲ್ಲಿ ಒಂದೇ ತಾಯಿ ಭಾರತಾಂಬೆ, ಭಾರತಾಂಬೆ ಮಕ್ಕಳು ನಾವು, ಅದನ್ನು ಉಳಿಸೋದಕ್ಕೆ ಸಂವಿಧಾನ ಭಾರತಾಂಬೆಯಲ್ಲಿ ನಮಗೆ ಕೊಟ್ಟಿದ್ದಾರೆ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಮೇಲೆ ಈ ಗ್ಯಾರಂಟಿ ಬಗ್ಗೆ ಯಾರ್ಯಾರು ಇನ್ನು ಹೇಳ್ತಾರಲ್ಲ, ನಾ ಹೇಳ್ತೇನೆ, ಈ ಡೋಂಗಿ ಹೇಳ್ಗಳೆಲ್ಲ BJPಯವರು ನಿಲ್ಲಿಸ್ಬೇಕಾಗತ್ತೆ, ಯಾಕಂದರೆ ಜನರು ರೆಡಿ ಇಲ್ಲ ಇನ್ನು. ಆಮೇಲೆ ಇವ್ರು ಹಿಂಗೆ ಹೇಳ್ಕೊಂಡು ಹೋದರೆ ನನಗೆ ಅಸ್ತ್ರ. ಈಗ BJPಯವ್ರಿಗೆ ಇವತ್ತು ಹೇಳ್ತೀನಿ, ನೀವು ಹಿಂಗೆ ಹೇಳ್ಕೊಂಡು ಹೋಗ್ರಿ, ನಾನು ಗ್ಯಾರಂಟಿ ಕೊಟ್ಟು ನಾನು ಮಾತಾಡ್ಕೊಂಡು ಹೋಗ್ತೀನಿ, ನೀವು ಗೆಲ್ತೀರಾ ನಾ ಗೆಲ್ತೀನ ನೋಡೋಣ. ಸಿದ್ದರಾಮಯ್ಯ ಸರ್ಕಾರ ಗೆಲ್ತಾರ, ನೀವು ಗೆಲ್ತಾರ? ಯಾಕೆಂದರೆ ನೀವು ಸುಳ್ಳು ಆಶ್ವಾಸನೆ ಕೊಟ್ಟು ನಿಮ್ಮನ್ನು ಸೋಲ್ಸಿದ್ದಾರೆ. 67 ಕೂರ್ಸಾರೆ, 67 ಕೂರ್ಸಾರೆ. ನಿಮಗೆ ಯಾಕೆ ಕೂರ್ಸಾರೆ ಗೊತ್ತಾ? ಯಾಕೆಂದರೆ ಗ್ಯಾರಂಟಿ ನಂಬಿದ್ರು. ನರೇಂದ್ರ ಮೋದಿ ಅವ್ರ ಗ್ಯಾರಂಟಿ ನಂಬಲಿಲ್ಲ ಅವರು. ಸಿದ್ದರಾಮಯ್ಯ ಸಾಹೇಬ್ರದ್ದು, DK Shivakumar ಸಾಹೇಬ್ರದ್ದು, ನಾನು ಪ್ರಣಾಳಿಕೆ ಉಪಾಧ್ಯಕ್ಷ ರೀ, ನನಗೆ ಹೆಮ್ಮೆ ಇದೆ. ಊರೂರಲ್ಲಿ ಹೋಗಿ ನಾನು ಮಾತಾಡ್ತೀನಿ, ಮತ ಕೇಳ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ, ಜನರ ವಿಶ್ವಾಸ ಕೇಳ್ತೀನಿ. ಡೊಂಗಿ ಸರ್ಕಾರ ಅಲ್ಲ. ಅದಕ್ಕೆ ಹೇಳಿದ್ನಲ್ಲ, 5 ವರ್ಷ ಈ ಸರ್ಕಾರ ಇರುತ್ತೆ, 5 ವರ್ಷ ಈ ಗ್ಯಾರಂಟಿಗಳಿರ್ತವೆ. ಅದಾದಮೇಲೂ ಕೂಡ ಈ ಸರ್ಕಾರ ಮತ್ತೆ ಇರ್ತದೆ. ಈ ಗ್ಯಾರಂಟಿಗಳನ್ನ ಇನ್ನೂ ಪುಷ್ಟಿ ಕೊಡ್ತಕ್ಕಂಥ ಕೆಲಸವನ್ನು, ಇನ್ನೂ ಒಳ್ಳೊಳ್ಳೆ ಯೋಜನೆಯನ್ನು ನಮ್ಮ ಬಡವರ ಪರವಾಗಿ ನಾನು ಮಾಡ್ತೀನಿ.